ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮಾಡ್ತಾ ಇದೀವಿ ಹುಳ್ಳಿಕಾಳು ಚಟ್ನಿ. ಹುಳ್ಳಿಕಾಳು ಚಟ್ನಿ ಅಂತಂದ್ರೆ ಬರೀ ಹುಳ್ಳಿಕಾಳೆ ಹಾಕಲ್ಲ ಸ್ನೇಹಿತರೆ, ಹುಚ್ಚೆಳ್ಳು ಮತ್ತೆ ಕಡಲೆ ಬೀಜ ಎಲ್ಲಾನು ಹಾಕಿ ಹುಳ್ಳಿಕಾಳು ಚಟ್ನಿ ತುಂಬಾ ಅದ್ಭುತವಾಗಿ ಬಂದಿದೆ ಸ್ನೇಹಿತರೆ. ಯಾವ ರೀತಿ ಬಂದಿದೆ ಅಂದ್ರೆ ಈ ವಿಡಿಯೋ ನೀವು ನೋಡ್ಲೇಬೇಕು. ಫುಲ್ ವಿಡಿಯೋ ನೋಡಿದ್ರೆ ನಿಮ್ಗೆ ಹುಳ್ಳಿಕಾಳು ಚಟ್ನಿ ಯಾವ ರೀತಿ ಬಂದಿದೆ ಅನ್ನೋದು ಗೊತ್ತಾಗುತ್ತೆ ಸ್ನೇಹಿತರೆ. ನೋಡ್ಕೊಂಡ್ ಬನ್ನಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮಾಡ್ತಾ ಇದ್ದೀವಿ ಹುಳ್ಳಿಕಾಳು ಮತ್ತೆ ಹುಚ್ಚೆಳ್ಳು ಚಟ್ನಿ. ಯಾವ ರೀತಿ ಮಾಡ್ತೀವಿ, ಹೇಗೆ ಮಾಡ್ತೀವಿ ಅನ್ನೋದು ಈ ವಿಡಿಯೋದಲ್ಲಿ ನೀವು ನೋಡ್ಕೊಂಡ್ ಬರ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹುಚ್ಚೆಳ್ಳು ಮತ್ತೆ ಹುಳ್ಳಿಕಾಳನ್ನ ಹುರಿದು ರೆಡಿ ಮಾಡಿ ಮಡಿಕೊಂಡಿದೀವಿ. ಬಾಂಡ್ಲೆಲ್ಲ ಹುರಿದು ರೆಡಿ ಮಾಡಿದೀವಿ. ಆನಂತರ ಸ್ನೇಹಿತರೆ, ಹುಚ್ಚೆಳ್ಳು ಚಟ್ನಿ ಮತ್ತೆ ಕಡಲೆ ಇದು ಹುಳ್ಳಿಕಾಳು ಚಟ್ನಿಗೆ ಏನೇನು ಸಾಮಗ್ರಿಗಳು ಬೇಕು ಅನ್ನೋದು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು, ಒಂದ್ ನಾಲ್ಕು ಪೀಸ್ ಬೆಳ್ಳುಳ್ಳಿ ತಗೊಂಡಿದ್ದೀವಿ, ನಾಲ್ಕು ಗುಂಟೂರು ಮೆಣಸಿನಕಾಯಿ ತಗೊಂಡಿದೀವಿ, ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ತಗೊಂಡಿದೀವಿ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ನಾವು ಇಷ್ಟೇ ಸಾಮಗ್ರಿಗಳನ್ನ ತಗೊಂಡಿದೀವಿ. ಆ ನಂತರ ಹುಳ್ಳಿಕಾಳು ಮತ್ತೆ ಹುಚ್ಚೆಳ್ಳ ಹುರಿದು ರೆಡಿ ಮಾಡ್ಕೊಂಡಿದೀವಿ ಸ್ನೇಹಿತರೆ. ಈಗ ಏನಿಲ್ಲ, ಡೈರೆಕ್ಟ್ ಇದನ್ನ ರುಬ್ಬಿ ತರುವೆ. ನೋಡಿ ಸ್ನೇಹಿತರೆ, ಈಗ ಹುಳ್ಳಿಕಾಳು ಚಟ್ನಿಗೆ ಒಂದು ಮಿಕ್ಸಿಗೆ ನಾವು ಎಲ್ಲನೇ ಹಾಕೊಳ್ತಾ ಇದೀವಿ. ಹುಳ್ಳಿಕಾಳು ಮತ್ತೆ ಹುಚ್ಚೆಳ್ಳು, ಕಾಯಿ, ಗುಂಟೂರು ಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಆನಂತರ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಬಳಸುತ್ತಿದ್ದೇವೆ. ಇಷ್ಟೇ ಸ್ನೇಹಿತರೆ, ಹುಚ್ಚೆಳ್ಳು ಚಟ್ನಿಯರಾಗ್ಬೋದು, ಹುಳ್ಳಿಕಾಳು ಚಟ್ನಿನಾಗ್ಬೋದು. ಇಷ್ಟೇ ಸಿಂಪಲ್ ಆಗಿ ನಾವು ಈಗ ರುಬ್ಬಿ ತರುವೆ. ನೋಡಿ ಸ್ನೇಹಿತರೆ, ಜೊತೆಗೆ ಕಡಲೆ ಬೀಜ ಅನ್ನು ಸ್ವಲ್ಪ ಫ್ರೈ ಮಾಡಿ ಮಡಿಕೊಂಡಿರೋ, ಹುರಿದು ಎಣ್ಣೆ ಏನು ಹಾಕಿಲ್ಲ, ಇದನ್ನ ಫ್ರೈ ಮಾಡಿ ಮಡಿಕೊಂಡಿದ್ದೇವೆ. ಇದೇ ಡ್ರೈ ಹಾಕೊಂಡಿದ್ದೇವೆ. ಮೂರು ಪದಾರ್ಥಗಳು, ಹುಳ್ಳಿಕಾಳು, ಹುಚ್ಚೆಳ್ಳು ಮತ್ತೆ ಕಡಲೆ ಬೀಜ, ಮೂರು ಪದಾರ್ಥಗಳನ್ನ ಹಾಕಿ ನಾವು ಹುಳ್ಳಿಕಾಳು ಚಟ್ನಿ ಮಾಡ್ತೇವೆ. ಎಷ್ಟು ಅದ್ಭುತವಾಗಿ ಚೆನ್ನಾಗಿರುತ್ತೆ ಅಂದ್ರೆ ಸ್ನೇಹಿತರೆ, ತುಂಬಾನೇ ಅದ್ಭುತವಾಗಿರುತ್ತೆ. ಇದನ್ನು ನಾನು ರುಬ್ಬಿ ತರುವೆ.
ನೋಡಿ ಸ್ನೇಹಿತರೆ, ನೀರು ಎಷ್ಟು ಬೇಕು ಅಷ್ಟೊಂದು ಹಾಕೊಂಡು ಚೆನ್ನಾಗಿ ರುಬ್ಕೊಳ್ಳಿ.
ಮಧ್ಯ ಮಧ್ಯ ನೋಡ್ಕೊಂಡು ನೀರ್ ಹಾಕೊಂಡು ರುಬ್ಕೊಳ್ಳಿ. ನೋಡಿ ಸ್ನೇಹಿತರೆ, ಫೈನಲ್ ಹುಳ್ಳಿಕಾಳು, ಹುಚ್ಚೆಳ್ಳು, ಕಡಲೆ ಬೀಜ ಹಾಕಿರುವಂತ ಚಟ್ನಿ ರೆಡಿ ಇದೆ. ನೋಡ್ಬೋದು ಹುಚ್ಚೆಳ್ಳು ಯಾವ ರೀತಿ ಕಾಣ್ತಿದೆ ಅನ್ನೋದು ನಿಮ್ಗೆ ಈ ಈ ಪಿಕ್ಚರ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಿದೆ. ನೋಡಿ ಸ್ನೇಹಿತರೆ, ಫೈನಲ್ ಆಗಿ ಹುಳ್ಳಿಕಾಳು ಮತ್ತೆ ಹುಚ್ಚೆಳ್ಳು ಬಳಸಿರುವಂತ ಚಟ್ನಿ ರೆಡಿ ಇದೆ. ಈ ಹುಳ್ಳಿಕಾಳು ಚಟ್ನಿ ಏನಾದ್ರೂ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಅಂಡ್ ಕಾಮೆಂಟ್, ಸಬ್ಸ್ಕ್ರೈಬರ್ ಮಾಡೋದ ಮರೆಯಕ್ ಹೋಗ್ಬಿಡಿ ಸ್ನೇಹಿತರೆ. ಟಾಟಾ ಬೈ ಬೈ. ಮತ್ತೊಂದು ವಿಡಿಯೋದಲ್ಲಿ ಮತ್ತಷ್ಟು ಬೇಗ ಸಿಕ್ಕೇ ಸಿಗ್ತೀನಿ. ನೋಡಿ ಸ್ನೇಹಿತರೆ, ಬೆಂದಂತ ರಾಗಿ ರೊಟ್ಟಿ ನಮ್ಮ ತಟ್ಟೆಗೆ ಬಂದಿದೆ ಸ್ನೇಹಿತರೆ, ನೀವು ನೋಡಬಹುದು.
ರಾಗಿ ದೋಸೆ, ಕುಂಬಳಕಾಯಿ ಪಲ್ಯ, ಹುಚ್ಚೆಳ್ಳು ಮತ್ತೆ ಕಾ ಹುಳ್ಳಿಕಾಳು ಚಟ್ನಿ ಕೂಡ ಬಂದಿದೆ. ಹುಳ್ಳಿಕಾಳು ಚಟ್ನಿಗೆ
ಸ್ವಲ್ಪ ತುಪ್ಪ ಹಾಕೊಂಡು ತಿಂತಿದ್ರೆ ಎಷ್ಟು ಚಂದ ಅಲ್ವಾ ಸ್ನೇಹಿತರೆ. ನೀವು ನೋಡ್ಬೋದು ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನಾವೇನ್ ಮಾಡ್ತೀವಿ ಅಂತಂದ್ರೆ ಬೇಟಿಂಗ್ ನ ಶುರು ಮಾಡ್ಕೊಳ್ತೀವಿ. ನೋಡಿ ಸ್ನೇಹಿತರೆ, ಈ ವಿಡಿಯೋ ಏನಾರ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಅಂಡ್ ಕಾಮೆಂಟ್ ಅಂಡ್ ಸಬ್ಸ್ಕ್ರೈಬರ್ ಮಾಡೋದ ಮರ್ತ್ಕೊಳ್ಬೇಡಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ, ಮತ್ತಷ್ಟು ಬೇಗ ಸಿಕ್ಕೇ ಸಿಗ್ತೀನಿ. ಇವತ್ತಿಗೆ ಸದ್ಯಕ್ಕೆ ಟಾಟಾ ಬಾಯ್ ಬಾಯ್, ಮತ್ತೆ ಸಿಗೋಣ.